ಅಡ್ಡ ವಿಡಿಯೋ ಮುಖಾಂತರ ತೆಂಡೆ ಅಂತ ಅಂದ್ರೇನು ಮತ್ತು ತೆಂಡೆಗೆ ಯಾಕೆ ಸಪ್ರೇಟು ಮಾಡಿದ್ದಾರೆ ಅಡುಗೆ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ತಿಳಿಸ್ಕೊಡ್ತೀನಿ ಅಂತ ಅಂದ್ಬಿಟ್ಟು ಒಂದು ರೀಲ್ಸ್ ಮಾಡೋಕ್ಕಿದೆ, ಯೂಟ್ಯೂಬ್ಗೆ ಹಾಕ್ತೀನಿ ಅಂತ ಅಂದ್ಬಿಟ್ಟು ಆ ಉದ್ದೇಶಕ್ಕೋಸ್ಕರ ಈಗ ತಿಳಿಸ್ತಾ ಇರೋದು. ಅಂತಂದರೆ ಅವರೆಕಾಳು ಬೇಗ ಬೇಯಬೇಕು ಅಂತಂದರೆ, ಏಕೆಂತಂದರೆ ಒಂದು 10-11 ಗಂಟೆಗೆಲ್ಲ ನಾವು ಊಟ ಕೊಡಬೇಕು ಅಂತಂದರೆ ಬೇಗನೆ ಅವರೆಕಾಳು ಬೇಯಾಕಬೇಕು. ಮೊದಲನೇದಾಗಿ ವರಿ ಅಂತ ಅಂದರೆ ಮಾಮೂಲಿ ಈಗ ಅಡುಗೆ ಖರ್ಚು ಏನಿರುತ್ತೋ ಮತ್ತು ಪೆಂಡಲ್ ಆಗಿರ್ಬೋದು, ಚೇರ್ ಆಗಿರ್ಬೋದು, ಹೂವು ಆಗಿರ್ಬೋದು, ಅದಕ್ಕೆ ವರಿ ಅಂತ ಕರೆಯೋದು.
ಮರದಿಂದ ಮುರ್ಕ ಬಂದ್ಬಿಟ್ಟು ಹಂಗಂಗೆ ಮರ್ಮರನೇ ಆಗ್ತಾ ಕೂತಾನಾಗ ನೋಗತ್ತಾಗೆ.
ಬಂದಲ್ಲ ನಮ್ ಟಾಕೋ.
ಹಾಂ.
ಇಲ್ಲ ಟಾಕೋ, ಸೊಪ್ಪು ಸಲ ತುಂಬ್ತಾನೆ ಇಲ್ಲ.
ಎಲ್ಲ ಅಲ್ಲೇ ಹಂಗಂಗೆ ಹಂಗೆ ಹಂಗೆ ಮರ್ಮರನೇ ಈ ಆಡಕ್ ಸೊಪ್ಪು ತಗೋಬತ್ತಾರಲ್ಲ ಹಂಗೆ ತಂದಿರೋದ್ಕುವೆ.
ಅಲ್ಲಿ ಎಸ್ತಾಗ ನೋಡ್ಬೇಕು, ಹಾಕ್ಬೇಕಾಯ್ತು, ನೀ ಹಿಡಿಬೇಕಾಯ್ತು ಕೈ ಎಸ್ದಾಗ ಈಗ.
ಹಾಂ, ಆಗ್ತಾನಾಗ ನಿನ್ನೆ ಹಾಕದು. ಹಾಂ, ಹಗ್ಗತ್ತಾಗ ಭಾರಿ ಟೇಸ್ಟ್ ಬರ್ತದೆ ಈಗ ಅವರೆಕಾಳು ಗೊಜ್ಜು.
ಈಗ ಇವನೇ ಮೇನ್ ಭಟ್ರು.
ಹಾಂ, ನಮ್ಮೂರಿಗೆ ಮೇನ್ ಭಟ್ರು ಅಶೋಕ್ ಚಂದ್ರಶೇಖರ್ ಮಹಾರಾಜ್ ಕಿ ಜೈ.
ಕಣ್ಮುಚ್ಕೊತಾನೆ, ಕಣ್ಬಿಡು.
ಆಮೇಲೆ ಹಿಟ್ಟೊಬ್ಬರು ತೆಂಡೆ, ಅನ್ನ ಒಬ್ಬರು, ಮತ್ತು ಪಾಯಸ ಆಗಿರ್ಬೋದು, ಮತ್ತು ಅವರೆಕಾಳು ಬೇಯಿಸೋದಾಗಿರ್ಬೋದು, ಮತ್ತು ಅದೆಲ್ಲ ಮುಗಿದ ಮೇಲೆ ತೊಳೆಯೋದು. ಅದನ್ನು ಯಾಕೆ ಈ ಥರ ತೆಂಡೆ ಮೇಲೆ ವಹಿಸವ್ರೆ ಅಂತ ಅಂದರೆ, ಮೊದಲೆಲ್ಲ ಅನೌನ್ಸ್ ಮಾಡ್ತಿದ್ರು ಊರಿನ ಗ್ರಾಮಸ್ಥರಲ್ಲಿ ಏನಂತೆ, ಎಲ್ಲೇ ಇದ್ರೂ ಪ್ರತಿಯೊಬ್ಬರು ಇಲ್ಲಿ ಅಡುಗೆ ಕೊಟ್ಟಿಗೆ ಹತ್ರ ಬರಬೇಕು ಅಡುಗೆ ಮಾಡೋಕ್ಕೆ, ಏನಾರ ಬರ್ನಿಲ್ಲ ಅಂತಂದರೆ 500 ರೂಪಾಯಿ ವರಿ ಹಾಕ್ತೀನಿ, ದಂಡ ಹಾಕ್ತೀವಿ, ಈ ಥರ ಎಲ್ಲ ಹೇಳ್ತಿದ್ರು. ಆದರೂ ಬತ್ತಿರ್ಲಿಲ್ಲ. ಕೆಲವ್ರು ಯಾರೋ ಬರೋರು, ಇಲ್ಲಾಂದ್ರೆ ಬತ್ತಿರ್ಲಿಲ್ಲ. ಈಗೇನು ಮಾಡವ್ರೆ ಅಂತಂದರೆ, 4 ತೆಂಡೆ ಇರೋದು ನಮ್ಮೂರಲ್ಲಿ, ಒಂದೊಂದು ತೆಂಡೆಯವ್ರಿಗೆ ಒಂದೊಂದು ಕೆಲಸ ಅಂತ ವಹಿಸ್ಬಿಟ್ಟವ್ರೆ. ಬರಲೇಬೇಕು, ಯಾಕೆಂತಂದರೆ ಅವರ ಯಜಮಾನ್ರು ಅವ್ರು ಕರ್ಕೊಬರುವಂಥ ಜವಾಬ್ದಾರಿ ಯಜಮಾನ್ರಿಗಿರ್ತದೆ. ಅದಕ್ಕೋಸ್ಕರ ಆಗ ಬಂದು ನೀಟಾಗಿ ಅಡುಗೆ ಮಾಡ್ತಾರೆ ಅನ್ನೋ ಉದ್ದೇಶಕ್ಕೋಸ್ಕರ ತೆಂಡೆ ಮೇಲೆ ಆ ಥರ ವಹಿಸ್ಬಿಟ್ಟಿರೋದು. ಈಗ ನೋಡಿ ಮುದ್ದೆ ಮಾಡ್ತಾರೋರು ಒಂದು ತೆಂಡೆ, ಅನ್ನ ಮಾಡೋರು ಒಂದು ತೆಂಡೆ, ಸಾಂಬಾರು ಇದು ಅವರೆಕಾಳು ಬೇಯಿಸೋರು ಒಂದು ತೆಂಡೆ. ಅಂದರೆ ಸಣ್ಣ ಪುಟ್ಟದಕ್ಕೆ ಸೇರ್ಕತ್ತಾರೆ ಎಲ್ರೂ, ಊರು ಅಂತಂದಮೇಲೆ ಒಗ್ಗಟ್ಟೆ ಇರ್ತದೆ, ಸೇರ್ಕತ್ತಾರೆ. ಬಟ್ ಆ ಥರ ಮಾಡಿರೋದು ಇನ್ನೂ ಉತ್ತಮ. ಒಟ್ಟಿನಲ್ಲಿ ನಮ್ಮ ತೆಂಡೆಯಲ್ಲಿ ಬಂದು ಅನ್ನ ಮಾಡೋದು ಸ್ವಲ್ಪ ಈಸಿ ಕೆಲಸ ಅಂತಂದರೆ ನಮ್ಮ ತೆಂಡೆಯವ್ರಿಗೇನೆ.
ಒಂದು ಟೈಮಲ್ಲಿ ಕೂಲಿ ಬೇಡ, ಬರೀ ಊಟ ಕೊಟ್ಟರೆ ಸಾಕು, ಹೋಗಿ ಫ್ರೀ ಎಲ್ಲ ಈ ಜೀತ ಅಂತಾರಲ್ಲ ಆ ಥರ ಜೀತ ಇದ್ದು ಕೂಲಿ ಮಾಡೆಲ್ಲ ಬಂದವ್ರೆ. ಅಂದರೆ ಯಾಕೆಂತಂದರೆ ಆ ಥರ ಇತ್ತು ಆಗ ಪರಿಸ್ಥಿತಿ. ಈಗ ಏನಾಗೈತೆ ಅಂತಂದರೆ ಪ್ರತಿಯೊಂದು ಹಳ್ಳಿಗಳಲ್ಲೂ ಈಗ ಆ ಥರದ್ದೇನಿಲ್ಲ, ಎಲ್ಲ ತುಂಬ ಚೆನ್ನಾಗಿ ಅನುಕೂಲವಾಗಿ ಇರೋದ್ರಿಂದ, ಆಮೇಲೆ ಅದು ಅಲ್ಲದೆ ಪ್ರತಿ ಗ್ರಾಮದಲ್ಲೂ ಕೂಡ ಒಂದು ಈ ಥರ ಒಂದು ಆಚರಣೆ ಮಾಡೋದ್ರಿಂದ, ಪರಗಳ ಮಾಡೋದ್ರಿಂದ ಜನಸಂಖ್ಯೆ ಮೊದಲು ಥರ ಸೇರಲ್ಲ, ತುಂಬ ಕಡಿಮೆ. ತುಂಬ ಅಂದರೆ ಊರವರು ಏನೋ ಹಬ್ಬ ಹಬ್ಬ ಅಂದರೆ ಒಂದು 10% ಏನೋ ಹೊರಗಡೆಯಿಂದ ನೆಂಟರುಗಳು ಬಂದಿರ್ಬೋದೇನೋ, ಅಷ್ಟು ಬಿಟ್ಕೊಂಡ್ರೆ ಇನ್ನು ಗ್ರಾಮಸ್ಥರೇ ಎಲ್ಲ ಸೇರ್ಕೊಂಡು ಮಾಡ್ಕೊಳ್ಳೋದು. ಊಟ ಗ್ರಾಮದ ಅಳ್ತೆಗೆ ಮಾತ್ರನೇ ಒಂದು ಪರನ ಮಾಡ್ಕೊಳ್ಳೋದು, ಜಾಸ್ತಿ ಮಾಡಲ್ಲ. ಯಾಕೆಂತಂದರೆ ಗೊತ್ತು ಮೊದಲು ಯಾವ ಥರ ಸೇರ್ತಿದ್ರು, ಈಗ ಯಾವ ಥರ ಸೇರ್ತಾರೆ ಅಂತ ಅಂದ್ಬಿಟ್ಟು. ಧನ್ಯವಾದಗಳು. ಹಂಗೆ ಸಬ್ಸ್ಕ್ರೈಬ್ ಮಾಡಿ.